ಈ ದೇಶದಲ್ಲಿ ಮುಸ್ಲಿಮರ ವಿರುದ್ಧ ದ್ವೇಷ ಭಾಷಣ ಮಾಡೋದು ಕಾನೂನುಬದ್ಧವಾಗ್ಬಿಟ್ಟಿದ್ಯಾ? ಅದು ಕಾನೂನು ಪ್ರಕಾರ ಅಪರಾಧ ಅಂತಾದ್ರೆ BJP ಶಾಸಕ Nitesh Rane ಇನ್ನೂ ಬಂಧನ ಯಾಕಾಗಿಲ್ಲ? ಅವರಿಗೆ ಈ ನೆಲದ ಕಾನೂನು ಅನ್ವಯಿಸೋದಿಲ್ವಾ? ನಮ್ಮ ದೇಶದಲ್ಲಿ ತಾರತಮ್ಯಕ್ಕೆ, ದ್ವೇಷಕ್ಕೆ ಅವಕಾಶವೇ ಇಲ್ಲ ಅಂತ ಹೇಳುವ ಪ್ರಧಾನಿ ಮೋದಿ ಈಗೆಲ್ಲಿದ್ದಾರೆ? ಮಹಾರಾಷ್ಟ್ರ ಚುನಾವಣೆ ಮುಗಿಯೋವರೆಗೂ ಇದೇ ರೀತಿಯ ದ್ವೇಷದ ಹೇಳಿಕೆಗಳು ಯಾವುದೇ ಕಡಿವಾಣವಿಲ್ಲದೆ ಕೇಳಿ ಬರ್ಲಿವೆಯಾ? ಜೈಲ್ನಲ್ಲಿರ್ಬೇಕಾದವರನ್ನ BJP ಎಷ್ಟು ಸಮಯ ವಿಧಾನಸಭೆಯಲ್ಲಿ ಕೂರಿಸ್ಲಿದೆ? ವೈರಲ್ ವಿಡಿಯೋವೊಂದರಲ್ಲಿ ರಾಮಗಿರಿ ಮಹಾರಾಜರ ವಿರುದ್ಧ ಯಾರಾದ್ರೂ ಏನಾದ್ರೂ ಹೇಳಿದ್ರೆ ನಾವು ನಿಮ್ಮ ಮಸೀದಿಗಳಿಗೆ ನುಗ್ಗಿ ನಿಮ್ಮನ್ನ ಒಬ್ಬೊಬ್ಬರಾಗಿ ಹೊಡಿತೀವಿ ಅಂತ ಮಹಾರಾಷ್ಟ್ರದ BJP ಶಾಸಕ Nitesh Rane ಹೇಳೋದನ್ನ ಕೇಳ್ಬೋದು. ಇದನ್ನ ಮನಸ್ಸಿನಲ್ಲಿ ಇಟ್ಕೊಳ್ಳಿ ಅಂತ ಮುಸ್ಲಿಮರನ್ನ ಅವರು ಬೆದರಿಸ್ತಿರೋದು ವಿಡಿಯೋದಲ್ಲಿ ಕೇಳಬಹುದು. ಪ್ರಚೋದನಕಾರಿ ಭಾಷಣದ ಮೂಲಕ ಮುಸ್ಲಿಮರಿಗೆ ಬೆದರಿಕೆ ಒಡ್ಡಿದ ಆರೋಪದಲ್ಲಿ BJP ಶಾಸಕ Nitesh Rane ವಿರುದ್ಧ ಈಗ ಮಹಾರಾಷ್ಟ್ರದ ಅಹಮದ್ ನಗರ ಪೊಲೀಸರು ಪ್ರಕರಣವನ್ನ ದಾಖಲು ಮಾಡಿಕೊಂಡಿದ್ದಾರೆ. ಪ್ರಕರಣ ದಾಖಲಾಗಿದ್ರೂ ಎಎನ್ಐ ಜೊತೆ ಮಾತನಾಡಿದ ರಾಣೆ ತಮ್ಮ ಹೇಳಿಕೆಗಳನ್ನ ಸಮರ್ಥನೆ ಮಾಡಿಕೊಂಡಿದ್ದಾರೆ. ಯಾವುದೇ ಕಾನೂನು ಕ್ರಮ ಆಗದು ಅನ್ನೋ ಭರವಸೆ ಅವರಿಗೆ ಇರುವಂತಿದೆ. ಪ್ರಕರಣ ದಾಖಲಾಗಿದ್ರು ಯಾವುದೇ ಕಾನೂನು ಕ್ರಮದ ನಿರೀಕ್ಷೆ ಇಡುವುದು ವ್ಯರ್ಥ ಅಂತಾನೆ ಸಾಮಾಜಿಕ ಜಾಲತಾಣದಲ್ಲಿ ಆ ರಾಜ್ಯದ ಜನ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಗೃಹ ಮಂತ್ರಿ ದೇವೇಂದ್ರ ಫಡ್ನವೀಸ್ ತಮ್ಮದೇ ಪಕ್ಷದ ನಾಯಕರ ಎದುರು ಕ್ರಮವನ್ನ ಕೈಗೊಳ್ತಾರಾ ಅಂತ ಅನೇಕರು ಪ್ರಶ್ನೆ ಮಾಡಿದ್ದಾರೆ. ಹೇಗೆ ಈ ಹಿಂದೇನೂ ದ್ವೇಷ ಭಾಷಣ ಮಾಡಿ ರಾಣೆ ತಪ್ಪಿಸಿಕೊಂಡಿದ್ದಾರೆ ಅನ್ನೋದನ್ನೂ ಜನ ನೆನಪಿಸಿದ್ದಾರೆ. ಕಳೆದ ತಿಂಗಳು ಇಸ್ಲಾಂ ಧರ್ಮ ಹಾಗೂ ಪ್ರವಾದಿ ಮೊಹಮ್ಮದ್ ಅವರ ವಿರುದ್ಧ ಅವಹೇಳನಕಾರಿ ಹೇಳಿಕೆ ನೀಡಿದ್ದ ಸ್ವಾಮೀಜಿ ಮಹಂತ ರಾಮಗಿರಿ ಮಹಾರಾಜ್ ಅವರನ್ನ ಬೆಂಬಲಿಸಿ ಶ್ರೀರಾಂಪುರ್ ಹಾಗೂ ಟೋಪ್ಖಾನ ಪ್ರದೇಶಗಳಲ್ಲಿ ಆಯೋಜಿಸಲಾಗಿದ್ದ ಎರಡು ಸಾರ್ವಜನಿಕ ಸಭೆಗಳನ್ನ ಉದ್ದೇಶಿಸಿ Nitesh Rane ಮಾತಾಡ್ತಿದ್ರು. ರಾಮಗಿರಿ ಮಹಾರಾಜ್ ವಿರುದ್ಧ ಯಾರಾದ್ರೂ ಹೇಳಿಕೆ ನೀಡಿದ್ರೆ ನಾವು ನಿಮ್ಮೆಲ್ಲರನ್ನ ಮಸೀದಿಯೊಳಗೆ ನುಗ್ಗಿ ಹೊಡಿತೀವಿ, ಅದು ತಿಳಿದಿರ್ಲಿ ಅಂತ Nitesh Rane ಮುಸ್ಲಿಮರಿಗೆ ಬೆದರಿಕೆ ಒಡ್ಡಿರುವ ವಿಡಿಯೋ ವೈರಲ್ ಆಗಿದ್ದು, ಈ ಸಂಬಂಧ ರಾಣೆ ವಿರುದ್ಧ ಶ್ರೀರಾಂಪುರ್ ಹಾಗೂ ಟೋಪ್ಖಾನ ಪೊಲೀಸ್ ಠಾಣೆಯಲ್ಲಿ ಎರಡು ಎಫ್ಐಆರ್ ದಾಖಲಾಗಿವೆ. ಈ ಹೇಳಿಕೆ ಪ್ರಚೋದನಾಕಾರಿ ಅಂತ ಬಣ್ಣಿಸಿದ್ದು, ಇದನ್ನ ಕಾಂಗ್ರೆಸ್ ಮತ್ತು ಆರ್ಜೆಡಿ ಸೇರಿದಂತೆ ಹಲವು ಪಕ್ಷಗಳು ತೀವ್ರವಾಗಿ ಖಂಡಿಸಿವೆ. ಅಸದುದ್ದೀನ್ ಓವೈಸಿ ಪಕ್ಷ ಎಐಎಂಐಎಂ ಕೂಡ ರಾಣೆ ಅವರ ಹೇಳಿಕೆಯನ್ನ ಖಂಡಿಸಿದೆ. ಇದಲ್ಲದೆ ಆರ್ಜೆಡಿ ನಾಯಕ ತೇಜಸ್ವಿ ಯಾದವ್ ಕೂಡ Nitesh Rane ಅವರ ನೆಪದಲ್ಲಿ BJP ವಿರುದ್ಧ ಹರಿಹಾಯ್ದಿದ್ದಾರೆ. ವಾಸ್ತವವಾಗಿ ಈ ಇಡೀ ವಿಚಾರ ಧಾರ್ಮಿಕ ಮುಖಂಡ ರಾಮಗಿರಿ ಮಹಾರಾಜರ ಹೇಳಿಕೆಯ ನಂತರ ಪ್ರಾರಂಭ ಆಯಿತು. ರಾಮಗಿರಿ ಮಹಾರಾಜರು ಪ್ರವಾದಿ ಮೊಹಮ್ಮದ್ ಬಗ್ಗೆ ಹೇಳಿಕೆ ನೀಡಿದ್ರು. ಇದರಿಂದಾಗಿ ಮುಸ್ಲಿಮರು ಪ್ರತಿಭಟನೆ ನಡೆಸಿದ್ರು. ಮಹಾರಾಷ್ಟ್ರ, ಉತ್ತರಾಖಂಡ್, ಮಧ್ಯಪ್ರದೇಶ ಸೇರಿದಂತೆ ದೇಶದ ವಿವಿಧ ಭಾಗಗಳಲ್ಲಿ ಮುಸ್ಲಿಂ ಸಮುದಾಯದವರು ಆಕ್ರೋಶ ವ್ಯಕ್ತಪಡಿಸಿದ್ರು. ರಾಣೆಯವರು ವಿಧಾನಸಭೆಯಲ್ಲ ಜೈಲಿನಲ್ಲಿ ಇರಬೇಕಾಗಿದ್ದು ಅಂತ ಹಿರಿಯ ಪತ್ರಕರ್ತ ರಾಜ್ದೀಪ್ ಸರ್ದೇಸಾಯಿ ಎಕ್ಸ್ನಲ್ಲಿ ಬರೆದಿದ್ದಾರೆ. ಎಕ್ಸ್ ಸಾಮಾಜಿಕ ಮಾಧ್ಯಮದಲ್ಲಿ ಈ ವಿಡಿಯೋವನ್ನ ಹಂಚಿಕೊಂಡಿರುವ ಎಐಎಂಐಎಂ ವಕ್ತಾರ ವಾರಿಸ್ ಪಠಾಣ್ ರಾಣೆಯನ್ನ ಬಂಧಿಸುವಂತೆ ಮಹಾರಾಷ್ಟ್ರ ಮುಖ್ಯಮಂತ್ರಿ ಏಕನಾಥ್ ಶಿಂದೆ ಹಾಗೂ ಉಪಮುಖ್ಯಮಂತ್ರಿ ದೇವೇಂದ್ರ ಫಡ್ನವೀಸ್ ಅವರಿಗೆ ಮನವಿ ಮಾಡಿದ್ದಾರೆ. ರಾಣೆ ತಮ್ಮ ಸಂಪೂರ್ಣ ಭಾಷಣದಲ್ಲಿ ಮುಸ್ಲಿಮರ ವಿರುದ್ಧ ದ್ವೇಷ ಹರಡಿದ್ದಾರೆ. ಇದು ಉದ್ರೇಕಕಾರಿ ಹಾಗೂ ದ್ವೇಷ ಭಾಷಣವಾಗಿದೆ. ವಿಧಾನಸಭೆ ಚುನಾವಣೆಗೂ ಮುನ್ನ BJP ಮಹಾರಾಷ್ಟ್ರದಲ್ಲಿ ಕೋಮು ಹಿಂಸಾಚಾರವನ್ನ ಸೃಷ್ಟಿ ಮಾಡೋಕೆ ಯತ್ನಿಸ್ತಿದೆ ಅಂತ ಅವರು ಆರೋಪ ಮಾಡಿದ್ದಾರೆ. ಪ್ರವಾದಿ ಮೊಹಮ್ಮದ್ ಹಾಗೂ ಇಸ್ಲಾಂ ವಿರುದ್ಧ ಅವಹೇಳನಕಾರಿ ಹೇಳಿಕೆ ನೀಡಿದ ಆರೋಪಕ್ಕೆ ರಾಮಗಿರಿ ಮಹಾರಾಜ್ ಗುರಿಯಾಗಿದ್ದಾರೆ.
ಇದರ ಬೆನ್ನಿಗೆ ಮಹಾರಾಷ್ಟ್ರದಾದ್ಯಂತ ಅವರ ವಿರುದ್ಧ ಹಲವಾರು ಸ್ಥಳಗಳಲ್ಲಿ ಪ್ರಕರಣ ದಾಖಲಾಗಿದ್ದು, ಅವರನ್ನ ಬಂಧಿಸಬೇಕು ಅಂತ ಮುಸ್ಲಿಂ ನಾಯಕರು ಆಗ್ರಹಿಸ್ತಾ ಇದ್ದಾರೆ. ನಿತೇಶ್ ರಾಣೆಯ ತಂದೆ ನಾರಾಯಣ್ ರಾಣೆ ಮಹಾರಾಷ್ಟ್ರದ ಮಾಜಿ ಸಿಎಂ. ಮೊದಲು ಶಿವಸೇನೆಯಲ್ಲಿದ್ದವರು ಅಲ್ಲಿಂದ ಕಾಂಗ್ರೆಸ್ಗೆ ಹೋಗಿ ಈಗ BJP ಯಲ್ಲಿದ್ದಾರೆ. ಅವರ ವಿರುದ್ಧದ ಭ್ರಷ್ಟಾಚಾರ ಪ್ರಕರಣಗಳ ತನಿಖೆ BJP ಸೇರಿದ ಕೂಡಲೇ ನಿಂತು ಹೋಗಿದೆ ಅಂತ ಈ ಹಿಂದೆ ಸುದ್ದಿಯಾಗಿತ್ತು. BJP ವಾಷಿಂಗ್ ಮಿಷನ್ಗೆ ಬಿದ್ದು ಪರಿಶುದ್ಧವಾದವರ ಪಟ್ಟಿಯಲ್ಲಿ ನಾರಾಯಣ್ ರಾಣೆ ಕೂಡ ಒಬ್ರು. ಅದೇ ನಾರಾಯಣ್ ರಾಣೆಯ ಮಗ Nitesh Rane ಆಗಾಗ ಗೂಂಡಾಗಿರಿ, ಪ್ರಚೋದನಕಾರಿ ಭಾಷಣಗಳ ಮೂಲಕವೇ ರಾಜಕೀಯ ಮಾಡ್ತಾ ಬಂದವರು. ಈಗ ಚುನಾವಣೆ ಸಮೀಪಿಸ್ತಾ ಇರುವಾಗ ಸರಣಿ ದ್ವೇಷ ಭಾಷಣಗಳನ್ನ ಮಾಡ್ತಿದ್ದಾರೆ. ಆದ್ರೆ ನಮ್ಮ ದೇಶದಲ್ಲಿ ಧರ್ಮದ ಆಧಾರದಲ್ಲಿ ತಾರತಮ್ಯವೇ ನಡೆಯೋದಿಲ್ಲ ಅಂತ ವಿದೇಶಗಳಲ್ಲಿ ಹೋಗಿ ಹೇಳುವ ಪ್ರಧಾನಿ ಮೋದಿ ತಮ್ಮದೇ ಪಕ್ಷದ ಶಾಸಕರು ಹೊಡಿತೀವಿ, ಕೊಲ್ತೀವಿ ಅಂದ್ರೆ ಅದನ್ನ ಖಂಡಿಸಲ್ಲ, ಅದನ್ನ ನಿಲ್ಲಿಸಿ ಅಂತ ತಮ್ಮ ಪಕ್ಷದ ನಾಯಕರಿಗೆ, ಶಾಸಕರಿಗೆ ಹೇಳೋದಿಲ್ಲ.